ಎಂತ ಕಾಲ ಬಂದೈತ್ ನೋಡ್ರಿ ನಮ್ಮ ಕರ್ನಾಟಕದ ಮಂದಿಗೆ ಎಲ್ಲರಿಗಿ. ಭದ್ರಾವತಿ ಶಾಸಕ ಸಂಗಮೇಶ್ ಅವರ ಸುಪುತ್ರ ವೀರ ಶೂರ ರಣಧೀರ ಮಹಿಳಾ ಅಧಿಕಾರಿ ಮೇಲೆ ತಮ್ಮ ಪೌರುಷ ತೋರ್ಸ್ಯಾರ.
ಮೇಡಮ್ ಮೇಡಮ್ ನೀವು ವಿಡಿಯೋ ಎಲ್ಲ ಮಾಡ್ಕೊಂಬೇಡ್ರಿ.
ಹ್ಮ್ ಹೇಳಿ ಇವರೇ, ನೆಟ್ಟಗ್ ಮಾತಾಡಿ. ಯಾರಿಗ್ ಮಾತಾಡ್ತಾ ಇದ್ದೀರಾ?
ಇವ್ರಿಗೆ ಮನ್ಯಾಗ ಅಕ್ಕ ತಂಗಿ ಇಲ್ಲ ಅನಿಸ್ತೈತಿ, ಆ ರೀತಿ ಬೈತಾರ. ಅಧಿಕಾರಿಗಳಿಗೆನ ಮರ್ಯಾದೆ ಇಲ್ಲ, ನಮ್ಮ ನಿಮ್ಮಂತವ್ರಿಗೆ ಎಲ್ಲಿ ಮರ್ಯಾದೆ ಕೊಡ್ತಾರ ಇವ್ರು? ಹೆಂಗ್ ಬೇಕಾದಂಗ ಕೆಟ್ಟ ಮಾತಲ್ಲೇ ಬೈದಾರ, ಬಾಸ್ಗಳ ಬಾಸ್ಗಳ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ಯಾರ. ಈಗ ಇದಕ್ಕ ತನಿಖೆ ಮಾಡಿಸ್ತಿರೋ, ತನಿಖೆ ಮಾಡಲ್ದ ಅವ್ರಿಗೆ ಶಿಕ್ಷೆ ಕೊಡ್ತಿರೋ? ಇದೇನು ಅಲ್ರಿಪ್ಪ, ನಮ್ಮ ರಾಜ್ಯದಾಗ ಅಧಿಕಾರಿಗಳಿಗೆ ನೆತ್ತಿಗೆ ಹತ್ತೈತಿ ಮದ. ಅವ್ರ ಜೋಡಿ ಅವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಲ್ಲಾರಿಗೂ ಏನಾಗೈತೆ ಅಂದ್ರ ಅಹಂಕಾರ ದುರಹಂಕಾರ ಆಗ್ಬಿಟ್ಟೈತಿ. ಸಿದ್ದರಾಮಯ್ಯ ಸಾಹೇಬ್ರು ಮಾಡ್ತಾರಂತ ಶಾಸಕರು, ಶಾಸಕರು ಮಾಡ್ತಾರಂತ ಅವ್ರ ಮಕ್ಕಳು, ಹಿಂಗ ಒಬ್ರಾದ್ಮೇಲೆ ಒಬ್ರು ದರ್ಪ ತೋರಿಸ್ಕೊತ್ ಹೊಂಟಾರ. ಒಟ್ಟನಾಗ ಕರ್ನಾಟಕ ಮಂದಿ ಕಣ್ಣಾಗ ನಾವು ನಿಮ್ಮನ್ನ ಚಂದಂಗೆ ಆಳ್ತೀವಿ ಅಂತ ಹೇಳಿ ಮಣ್ಣು ಉಗ್ಯಾಕತ್ತಾರ. ನಮಸ್ಕಾರ ರೀ. ಕರ್ನಾಟಕದಾಗ ಏನಾಗಾಕತ್ತೈತ್ರಿ? ನಮ್ಮ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಕಣ್ಣೇನ್ರಿ ಮುಚ್ಕೊಂಡ್ ಕೂತೈತೇನ್ರಿ? ಆಡಳಿತರ ಮಾಡತೈತೋ ಇಲ್ಲೋ? ನಿದ್ದಿ ಒಳಗಿಂದ ಎದ್ದಂಗ ಕಾಣಂಗಿಲ್ಲ ಸಿ ಎಂ ಸಿದ್ದರಾಮಯ್ಯ ಸಾಹೇಬ್ರು, ಡಿ ಕೆ she ಸಾಹೇಬ್ರು, ನಮ್ಮ ಗೊತ್ತಿಲ್ಲ ಪರಮೇಶ್ವರ್ ಸಾಹೇಬ್ರು. ರಾಜ್ಯದಾಗ ಒಂದಾದ್ಮೇಲೆ ಒಂದ ಅಕ್ರಮಗಳು ನಡ್ಯಾಕತ್ತಾವ, ಹಗರಣಗಳು ನಡ್ಯಾಕತ್ತಾವ, ಕೊಲೆ, ದರೋಡೆ, ಅತ್ಯಾಚಾರ ಇದಿಲ್ಲಪ್ಪ ನಮ್ಮಲ್ಲಿ ಅನ್ನಂಗಿಲ್ಲ, ಎಲ್ಲಾ ಅಕ್ರಮಗಳು ನಡ್ಯಾಕತ್ತಾವ. ಮುಂಜಾನೆ ಎದ್ದು ಟಿವಿ ಹಾಕಿದ್ರ ಅಲ್ಲಿ ಆ ದರೋಡೆ ಆಯ್ತು, ಇಲ್ಲಿ ಅತ್ಯಾಚಾರ ಆಯ್ತು, ಆ ಎಮ್ ಎಲ್ ಎ ಮಗ ಇವ್ರಿಗ್ ಬೈದ, ಈ ಎಮ್ ಎಲ್ ಎ ಹಂಗ ಮಾಡ್ದ, ಹಂಗ ಹಿಂಗ, ಒಂದು ಚಲೋ ಇಲ್ಲ ಅಂದ್ರ ಒಂದು ಚಲೋನಾ ಇಲ್ಲ ನೋಡ್ರಿ. ಇವತ್ತಿನ ಸುದ್ದಿ ನೋಡ್ರಿ, ಭದ್ರಾವತಿ ಶಾಸಕ ಸಂಗಮೇಶ್ ಅವರ ಸುಪುತ್ರ ವೀರ ಶೂರ ರಣಧೀರ ಮಹಿಳಾ ಅಧಿಕಾರಿ ಮೇಲೆ ತಮ್ಮ ಪೌರುಷ ತೋರ್ಸ್ಯಾರ. ಹೆಂಗ್ ಬೇಕಾದಂಗ ಕೆಟ್ಟ ಮಾತಲ್ಲೇ ಬೈದಾರ, ಬಾಸ್ಗಳ ಬಾಸ್ಗಳ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡ್ಯಾರ. ಹಿಂಗತ್ ಒಂದ್ ಆಡಿಯೋ ವೈರಲ್ ಆಗತೈತಿ. ಅದ್ರಾಗ ಅವ್ರ ಅದಾರಂತ ಎಲ್ಲಾರು ಹೇಳಾಕತ್ತಾರ. ಖರೆ ಅವ್ರು ನಾ ಇಲ್ಲಪ್ಪ ಅಂತಾರ. ತಪ್ಪು ಮಾಡ್ದವ್ರು ಯಾರು ನಾನಾ ಮಾಡಿನಂತ ಒಪ್ಕೊಳಂಗಿಲ್ಲ ಬಿಡ್ರಿ. ಖರೆ ಯಾಕಪ್ಪ ಮಹಿಳಾ ಅಧಿಕಾರಿಗೆ ಈ ರೀತಿ ಬೈದ್ರು ಅಂದ್ರ ಅಕ್ರಮ ಮರಳು ಸಾಗಾಣಿಕೆ ನಡ್ಸಾಕತ್ತಿದ್ರಂತ ಅಧಿಕಾರಿ ಹೋಗ್ಯಾರ. ಅಲ್ಲಿ ಹೋದ್ಮೇಲೆ ಅಲ್ಲಿ ಅವ್ರ ಚೇಲಾಗಳು ಅದಾರ, ಆ ಎಮ್ ಎಲ್ ಎ ಮಗ ಅದಾರಲ್ಲ ಬಸವೇಶ್ವರ್ ಅಂತ ಹೇಳಿ, ಅವ್ರ ಚೇಲಾಗಳು ಎಲ್ಲಿ ಒಯ್ಯಾಕತ್ತೀರಿ ಅಕ್ರಮವಾಗಿ ಅಂತೆಲ್ಲ ಪ್ರಶ್ನೆ ಮಾಡ್ಯಾರ. ಅವಾಗ ಅವರು ದೊಡ್ಡ ಸ್ಥಾನಕ್ಕೆ ಬಂದು ಗಪ್ರಿ ಗಪ್ರಿ ಅಂತ ಅವ್ರ ಅಣ್ಣ ಫೋನ್ ಮಾಡ್ಯಾರ. ಅಣ್ಣ ಅನ್ಬೇಕಂದ್ರ ಅವ್ರಿಗೆ ಅಣ್ಣ ಅಣ್ಣ ಇಲ್ಲಿ ನಮ್ಮನ್ನ ಪೊಲೀಸರು ಹಿಡ್ದಾರನ ಮಾತಾಡ್ರಿ ಅಂತ ಹೇಳಿ ತಂದು ಕೊಡ್ತಾರ ಅಧಿಕಾರಿ ಕೈಯಾಗ. ಇನ್ನ ಹಲೋ ಅನ್ನಂಗಿಲ್ಲ ಅವ್ರ ಮಾತುಗಳು, ಅಯ್ಯೋಯ್ಯೋಯ್ಯೋ ಕೇಳಿಸ್ಕೋನ ಬ್ಯಾಡ್ರಿ. ಇವ್ರಿಗೆ ಮನ್ಯಾಗ ಅಕ್ಕ ತಂಗಿ ಇಲ್ಲ ಅನಿಸ್ತೈತಿ, ಆ ರೀತಿ ಬೈತಾರ. ಅದು ಯಾರಿಗ್ರಿ? ಸಾಮಾನ್ಯ ಜನರಿಗೆ ಅಲ್ರಿ, ಒಬ್ಬ ಮಹಿಳಾ ಅಧಿಕಾರಿ ಸರ್ಕಾರಿ ನೌಕರಿಗೆ. ಅವ ಹೇಳ್ತಾನ, ಅಣ್ಣ ಸ್ಪೀಕರ್ದಾಗ ಇಟ್ಟು ನೀ ಮಾತಾಡುವಂತ. ಆಯಪ್ಪ ಬೈತಾನ ಬಾಯಿ ತುಂಬ. ಅಧಿಕಾರಿ ಹೇಳಾಕತ್ತಾರ, ಯಾರ್ ಜೋಡಿ ಮಾತಾಡತ್ತೀರಿ, ಚಲೋ ಮಾತಾಡ್ರಿ ಅಂತ. ಅಧಿಕಾರಿ ಅಷ್ಟೆಲ್ಲ ಆದ್ರೂನು ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟ ಬಹುವಚನದಾಗ ಮಾತಾಡ್ಯಾರ. ಖರೆ ಆ ಕಾಡಿಂದ ಬಂದಿದ್ದು ಮಾತುಗಳು ಕಿವಿಲೆ ಕೇಳಿಸ್ಕೊಳ್ಳಾರ್ದಂಗಿದ್ದು, ಕಿವ್ಯಾನ ಪರಿ ಹರಿದ್ ಹೋಗ್ಬೇಕು ಅಟ್ಟು ಹೊಲಸಿದ್ದು ಅವು. ನೀವೊಂದ್ಸಲ ಕೇಳಿಸ್ಕೊರಿ ಅದನ್ನ.
ಮ್ಯಾಮ್ ತಗೊಳ್ರಿ ಮೇಡಮ್.
ಮಾತಾಡಿ.
ಇದು ನಮ್ಗೆ ಮಾಡಕ್ ಹೇಳ್ರಿ, ನಮ್ ಫೋನಿಗೆ ಮಾಡಕ್ ಹೇಳ್ರಿ.
ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ. ಅಣ್ಣ ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ. ಅತ್ಲಾಗೆ ಲೌಡ್ ಸ್ಪೀಕರ್ ಹಾಕಿದ್ದೀನಣ್ಣ, ಮಾತಾಡೋಣ ಹಂಗೆ ಇದಾರೆ. ಮೇಡಮ್ ಮೇಡಮ್ ನೀವು ವಿಡಿಯೋ ಎಲ್ಲ ಮಾಡ್ಕೊಂಬೇಡ್ರಿ.
ಹಾ ಹೇಳಿ. ಇವರೇ ನೆಟ್ಟಗ್ ಮಾತಾಡಿ. ಯಾರಿಗ್ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟು ಬೆಲೆ ಬೆಲೆ ಕೊಟ್ಟು ಮಾತಾಡಿ.
ಅಣ್ಣ. ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಇವ್ರು ನೀನೇ ಬಂದ್ಬಿಡೋಣ ಸ್ಪಾಟಿಗೆ, ಡಿ ಎಸ್ ಪಿ ಬರ್ತಾರಂತೆ. ಬಾರಣ ಬಾರಣ, ಒಂದ್ ಐದು ನಿಮಿಷ, ಡಿ ಎಸ್ ಪಿ ಎಲ್ಲ ಬರ್ತಿದಾರಂತೆ.
ಎಂತ ಕಾಲ ಬಂದೈತ್ ನೋಡ್ರಿ ನಮ್ಮ ಕರ್ನಾಟಕದ ಮಂದಿಗೆ ಎಲ್ಲರಿಗಿ. ಅಧಿಕಾರಿಗಳಿಗೆನ ಮರ್ಯಾದೆ ಇಲ್ಲ, ನಮ್ಮ ನಿಮ್ಮಂತವ್ರಿಗೆ ಎಲ್ಲಿ ಮರ್ಯಾದೆ ಕೊಡ್ತಾರ ಇವ್ರು? ಇವ್ರೇನು ಫೋನ್ಯಾಗ ಪೌರುಷ ತೋರ್ಸಿದ್ರಲ್ಲ ಮಹಿಳಾ ಅಧಿಕಾರಿಗೆ, ಆ ಅಧಿಕಾರಿ ಶಾನೆ ಅದಾರ. ಅವ್ರ ಅದನ್ನ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಾರ. ವಿಡಿಯೋ ರೆಕಾರ್ಡ್ ಮಾಡ್ಕೊಂಡ ಕಂಪ್ಲೇಂಟ್ ಕೊಡಾಕ್ ಹೋಗಿದ್ರಂತ್ರಿ, ಆದ್ರೆ ಅದನ್ನ ಯಾರು ಗಮನಿಸ್ಲಿಲ್ಲ ಅಂತ. ಇದ್ರ ಬಗ್ಗೆ ಟಿವಿಯಾಗೆಲ್ಲ ವೈರಲ್ ಆಗನ I A S ಅಧಿಕಾರಿ ಹೇಳ್ತಾರ, ಅವ್ರು ಬರೀ ಅಧಿಕಾರ ಮಾಡಾದಕ್ಕ ತಡೆ ಮಾಡ್ಯಾರ, ಕೆಲಸ ಮಾಡಾಕ ಬಿಟ್ಟಿಲ್ಲ ಅಂತ ಗೊತ್ತಿತ್ತು, ಹಿಂಗ ಬೈದಿದ್ದೆಲ್ಲ ಗೊತ್ತಿಲ್ರಿ ನಮಗ ಅಂತ ತ್ಯಾಪಿ ಹಾಕ್ತಾರ. ಈಗ ಎಸ್ ಪಿ ಅವ್ರು ಹೇಳ್ಯಾರ, ಇದ್ರ ಬಗ್ಗೆ ನಾ ತನಿಖೆ ಮಾಡ್ತೀನಿ, ಸೀರಿಯಸ್ ಆಗಿ ತಗೊಂಡ್ ತನಿಖೆ ಮಾಡ್ತೀನಿ ಅಂತ. ಆ ಕಾಡ್ ನೋಡ್ರ ಎಮ್ ಎಲ್ ಎ ಸುಪುತ್ರ ಧೀರ ವೀರ ಶೂರ, ನಾ ಅಂದಿಲ್ಲ ನಾ ಅಲ್ಲ ಅಂತಾರ. ಎಲ್ಲಾರು ಸೇರ್ಕೊಂಡ ತಿಪ್ಪಿ ಸಾರ್ಸಾಕತ್ತಾರ. ಆಯ್ತ್ರಪ್ಪ, ನೀವು ಅಂದಿರೋ ಅಂದಿಲ್ಲೋ ತನಿಖೆ ನಡಿಲಿ, ಆ ಚೇಲ ಯಾರಿಗಿ ಅಣ್ಣ ಅಂತ ಹೇಳಿ ಫೋನ್ ಮಾಡ್ದ ಅಂತ ಗೊತ್ತಾಗತೈತಿ. ಆ ಟೈಮಿಗೆ ಅವ್ ಯಾರಿಗ್ ಫೋನ್ ಮಾಡ್ದ ಅಂತ ಗೊತ್ತಾಗಂಗಿಲ್ಲೇನ್ರಿ? ನಾವ್ ಭಾಳ ಮುಂದೆ ಹೋಗಿವ್ ತಂತ್ರಜ್ಞಾನದಾಗ. ಇನ್ನು ವಾಯ್ಸರ ಗೊತ್ತಾಕೈತಿಲ್ರಿ. ಭಾಳ ಅಂದ್ರ ಭಾಳ ಅಧಿಕಾರಿಗಳು ವಿರೋಧ ಪಕ್ಷದವ್ರ ಇಂಥ ತಪ್ಪು ಕಂಡು ಹಿಡಿಯಕ್ ಓಡಾಡ್ತಾರಲ್ಲ, ಅದ ಓಡಾಟನ ಇಲ್ಲಿ ತೋರಿಸ್ಲ್ರಿ. ಅವ್ರದ ಪಕ್ಷದ ವೀರ ಶೂರ ಖರೆ ಖರೆ ಮಾತಾಡ್ಯಾನೋ ಇಲ್ಲ ಅಂತ ಗೊತ್ತಾಗ್ಲಿ. ಇದೇನು ಅಲ್ರಿಪ್ಪ, ನಮ್ಮ ರಾಜ್ಯದಾಗ ಅಧಿಕಾರಿಗಳಿಗೆ ನೆತ್ತಿಗೆ ಹತ್ತೈತಿ ಮದ. ಅವ್ರ ಜೋಡಿ ಅವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಲ್ಲಾರಿಗೂ ಏನಾಗೈತೆ ಅಂದ್ರ ಅಹಂಕಾರ ದುರಹಂಕಾರ ಆಗ್ಬಿಟ್ಟೈತಿ. ಇನ್ನ ಒಂದ್ ನಾಲ್ಕೈದು ಪ್ರಶ್ನೆ ಹುಟ್ಕೋತಾವ್ರಿ ಕಾಮನ್ ಆಗಿ ಇಂಥವೆಲ್ಲ ನಡ್ಯಾಕತ್ತಾನ. ಈ ವಿಷಯ ಇಡೀ ಊರಿಗೆ ಗೊತ್ತಾಗೈತಿ, ರಾಜ್ಯಕ್ಕ ಗೊತ್ತಾಗೈತಿ, ದೇಶಕ್ಕ ಗೊತ್ತಾಗೈತಪ್ಪ. ವಿರೋಧ ಪಕ್ಷದವ್ರಂತ್ರು ಬಿಡಾಕೆ ಹತ್ತಿಲ್ಲ, ಎಲ್ಲ ಸೋಷಿಯಲ್ ಮೀಡಿಯಾ ತುಂಬಿಸಿಟ್ಟಾರ. ಇನ್ನ ಸಿದ್ದರಾಮಯ್ಯ ಸಾಹೇಬ್ರಿಗೆ ಗೊತ್ತಾಗಿಲ್ಲ ಅಂತ ಅನ್ನಕ ಬರಂಗಿಲ್ಲ. ಒಂದ್ ವೇಳೆ ಅಂದ್ರು ಅಂದ್ರ ಅವ್ರು ಪರಮೇಶ್ವರ್ ಅವ್ರನ್ನ ಫಾಲೋ ಮಾಡತ್ತಾರ ಅಂದಂಗ ಆಕತಿ. ಇದೆಲ್ಲ ಗೊತ್ತಾದ್ಮೇಲೆ ಸಿದ್ದರಾಮಯ್ಯ ಸಾಹೇಬ್ರ ನೀವ್ ಏನ್ ಕ್ರಮ ತಗೊಂಡ್ರಿ? ಯಾರಿಗಿ ಇದ್ರ ಬಗ್ಗೆ ತನಿಖೆ ಮಾಡಪ್ಪ ಅಂದ್ರಿ, ಅಥವಾ ಮಹಿಳಾ ಅಧಿಕಾರಿಗೆ ಫೋನ್ ಮಾಡಿ ಏನೇನ್ ನಡ್ದೈತವ್ವ ಅದನ್ನಾರ ಹೇಳು ಅಂತ ಕೇಳಿದ್ರೇನು? ಏನ್ ಮಾಡಿದ್ರಿ ಸಿದ್ದರಾಮಯ್ಯ ಸಾಹೇಬ್ರ ಹೇಳ್ರಿ. ಡಿ ಕೆ she ಸಾಹೇಬ್ರ ನೀವರ ಹೇಳ್ರಿ, ನೀವೇನು ಮಾಡಿದ್ರಿ? ನೀವಂತರೂ ಏನು ಮಾಡಿರಕ್ ಸಾಧ್ಯನ ಇಲ್ಲ ಬಿಡ್ರಿ, ಯಾಕಂದ್ರ ನೀವ್ ಯಾರು ಇದ್ರ ಬಗ್ಗೆ ಧ್ವನಿನ ಎತ್ತಿಲ್ಲ. ಗೊತ್ತಿಲ್ಲ ಪರಮೇಶ್ವರ್ ಸಾಹೇಬ್ರ ಕಡೆ ಏನೂ ಕೇಳಬಾರ್ದಂತ ನಾವು ಡಿಸೈಡ ಮಾಡ್ಬಿಟ್ಟಿವ್. ನೀವು ದುನಿಯಾದ ಕೇಳಿದ್ರು ಅವ್ರ ಉತ್ತರ ಗೊತ್ತಿಲ್ಲ ಅಂತಾನ ಇರ್ತೈತಿ. ಇನ್ನು ಅವ್ರನ್ನ ಕೇಳೋದು ಯೂಸ್ಲೆಸ್. ಅವ್ರಂತೂ ಇದ್ರ ಬಗ್ಗೆ ಕ್ರಮ ತಗೊಳಂಗಿಲ್ಲ ಬಿಡ್ರಿ. ಗೃಹ ಸಚಿವರನ್ನ ಇದ್ರ ಮೇಲೆ ಹೆಚ್ಚಿಗೆ ನಿಗಾ ಇಡಬೇಕು, ಅವ್ರ ನಿಗಾನ ಇಟ್ಟಿಲ್ಲ ಬಿಡ್ರಿ, ಅದ್ರ ಬಗ್ಗೆ ಬ್ಯಾರೆ ಮಾತು ಮಾತಾಡೋದು ಬೇಡ ನಾವು. ಇನ್ನ ಸರ್ಕಾರಿ ನೌಕರರಿಗೆ ಅಂತ ಹೇಳಿ ಒಂದು ಸಂಘ ಇರ್ತೈತಿ, ಅದ್ರ ಅಧ್ಯಕ್ಷರು ಷಡಾಕ್ಷರಿ ಅವರು. ನೀವ್ ಏನ್ ಮಾಡತ್ತೀರಿ? ನಿದ್ದಿ ಒಳಗಿಂದ ಎದ್ದು ಮಾತಾಡ್ರಿ.
ಸರ್ಕಾರಿ ನೌಕರರ ಮ್ಯಾಲ ದಿನಕ್ ದಿನ ದಬ್ಬಾಳಿಕೆ ದೌರ್ಜನ್ಯ ಹೆಚ್ಚಾಗತೈತಿ. ಅವ್ರ ಅವ್ರ ಕೆಲ್ಸ ಸರಿಯಾಗಿ ಮಾಡಾಕ ಆಗ್ವಲ್ತು. ನೀವು ಅವ್ರ ಸಂಬಂಧ ಸಂಘ ಕಟ್ಕೊಂಡು ಅವ್ರಿಗೋಸ್ಕರ ಮಾತಾಡತ್ತಿಲ್ಲ ಅಂದ್ರೆ ಹೆಂಗ್ರಿ? ಬ್ಯಾಡದೇ ಇರೋ ವಿಷಯಕ್ಕೆಲ್ಲ ಪ್ರತಿಭಟನೆಗೆ ಎದ್ದು ಬಿಡ್ತೀರಿ. ಈಗೆಲ್ಲದಿರಿ ನೀವು? ಖಂಡಿಸ್ರಿ, ವಿರೋಧಿಸ್ರಿ, ಪ್ರತಿಭಟನೆ ಮಾಡ್ರಿ. ಸರ್ಕಾರಿ ನೌಕರರ ಸಂಘ ಕಟ್ಕೊಂಡಿದ್ ಯಾರ ಸಂಬಂಧ? ಅವ್ರಿಗೆ ನ್ಯಾಯ ಒದಗಿಸೋ ಕೆಲಸ ಮಾಡ್ರಿ. ಇನ್ನ ಕಾಂಗ್ರೆಸ್ ಮಹಿಳಾ ಮೋರ್ಚಾ ಏನ್ ಮಾಡಕತ್ತೈತಿ? ಮಹಿಳಾ ಅಧಿಕಾರಿ ಮೇಲ ದರ್ಪ ತೋರಕತ್ತಾರ ರಾಜಕಾರಣಿಗಳ ಮಕ್ಕಳು. ಎಲ್ಲದಿರಿ? ಮಹಿಳಾ ಆಯೋಗದವ್ರಂತ್ರು ಕಾನ್ಸೇವಲ್ರು. ಇನ್ನ ಮಹಿಳಾ ಹೋರಾಟಗಾರ್ತಿಯರು ಅಯ್ಯಯ್ಯೋ ಇನ್ನ ಎದ್ದಂಗ ಕಾಣುವಲ್ರು ಅವ್ರು. ಮಾನವ ಹಕ್ಕುಗಳ ಆಯೋಗದವ್ರು ನೀವು ಒಂದಿಟ ಕಿವಿ ತೆರೀರಿ, ಕೇಳಿಸ್ಕೋರಿ ಏನೇನ್ ನಡ್ದೈತಿ ರಾಜ್ಯದಾಗ ಅಂತ ಹೇಳಿ. ನೀವೆಲ್ಲ ಮಾತಾಡ್ಲಿಕ್ಕಂದ್ರ ನೀವೂನು ಸರ್ಕಾರ ಜೋಡಿ ಕೈ ಜೋಡ್ಸಿರಿ ಅಂತ ನಾವೆಲ್ಲ ಒಪ್ಕೊಂಡ ಬಿಡ್ತೀವಿ. ಮಂದಿ ನಿಮ್ನು ನಂಬುತ್ತಾರ, ಅದನ್ನ ಬಿಟ್ಟು ಬಿಡ್ತಾರ. ಇನ್ನ ಭದ್ರಾವತಿ ಒಳಗ ಅಪ್ಪ ಮಕ್ಕಳು ಜಾಗೀರ್ ಮಾಡ್ಕೊಂಡ ದಬ್ಬಾಳಿಕೆ ನಡ್ಸ್ಕೊಂಡ ರಾಜ್ಯಭಾರ ಮಾಡಕತ್ತಾರಂತ ಸುದ್ದಿಗಳಂತೂ ಬಾಳ ಹರಿದಾಡತ್ತಿದ್ವು.
ಮೇಡಮ್ ತಡ್ರಿ ಮೇಡಮ್, ಮಾತಾಡಿ.
ಇದು ನಮ್ಗೆ ಮಾಡಕ್ ಹೇಳ್ರಿ, ನಮ್ ಫೋನಿಗೆ ಮಾಡಕ್ ಹೇಳ್ರಿ.
ಅಲ್ಲ, ಅವ್ರ ಫೋನ್ ಮಾಡ್ಬೇಕಂತಣ್ಣ. ಅಣ್ಣ ಇಲ್ಲೇ ಮಾತಾಡೋಣ, ಹಂಗೆ ಮಾತಾಡೋಣ. ಅತ್ಲಾಗೆ ಲೌಡ್ ಸ್ಪೀಕರ್ ಹಾಕಿದ್ದೀನಿ ಅಣ್ಣ, ಮಾತಾಡೋಣ ಹಂಗೆ ಇದಾರೆ. ಮೇಡಮ್ ಮೇಡಮ್ ನೀವು ವಿಡಿಯೋ ಎಲ್ಲ ಮಾಡ್ಕೊಂಬೇಡ್ರಿ
ಹಾ ಹೇಳಿ ಇವರೇ, ನೆಟ್ಟಿಗ್ ಮಾತಾಡಿ. ಯಾರಿಗ್ ಮಾತಾಡ್ತಾ ಇದ್ದೀರಾ? ಒಬ್ಬ ಅಧಿಕಾರಿಗೆ ಮಾತಾಡಿ, ನೆಟ್ಟಿಗ್ ಬೆಲೆ ಬೆಲೆ ಕೊಟ್ಟು ಮಾತಾಡಿ.
ಅಣ್ಣ. ನಿಮ್ಮ ಒಂದ್ ಸ್ವಲ್ಪ ನಿಮ್ಮ ಇವ್ರು ನೀನೇ ಬಂದ್ಬಿಡೋಣ ಸ್ಪಾಟಿಗೆ, ಡಿ ಎಸ್ ಪಿ ಬರ್ತಾರಂತೆ. ಬಾರಣ ಬಾರಣ, ಒಂದ್ ಐದು ನಿಮಿಷ, ಡಿ ಎಸ್ ಪಿ ಎಲ್ಲ ಬರ್ತಿದಾರಂತೆ.
ಭದ್ರಾವತಿ ನಮ್ಮ ಕೋಟೆ ಐತಿ, ನಾವು ದುನಿಯಾದ ಮಾಡ್ತೀವಂತ ಏನಾರ ಅನ್ಕೊಂಡಿದ್ರಿ ಅಂದ್ರ ಸರ ಸುಮ್ಮ ಇದನ್ನೆಲ್ಲ ಮಾಡೋದ ಈಗ ಬಿಟ್ಟು ಬಿಡ್ರಿ. ನಿಮ್ಮ ಹುಳಕ್ಕ ಬಾಳ ದಿನ ಸುಮ್ ಕುಂದ್ರಂಗಿಲ್ಲ. ಕೊಡ ತುಂಬಿದ ಮೇಲೆ ನೀರ್ ಹೊಳ್ಳಿ ಹೊರಗ್ ಚೆಲ್ಲಬೇಕು. ನಿಮ್ಮ ದುರಹಂಕಾರ ಹೆಚ್ಚಾಗೈತಲ್ಲ, ಮಂದಿಗಿ ಕಾಣ್ಸಾಕ ಬೇಕು. ಸರ್ಕಾರ ನಿಂಬುದಿರ್ಬೋದು, ಮಂದಿ ನಿಮ್ಮೋರಲ್ಲ. ನೀವು ಚಲೋ ಮಾಡ್ರ ಅಟ್ಟ ಮಂದಿ ನಿಮ್ಮೋರು, ಇಲ್ಲಂದ್ರ ನಿಮಗ್ ಬರೋಬ್ಬರಿ ಬುದ್ಧಿ ಕಲಿಸ್ತಾರ. ಇನ್ನ C M D C M ಗೃಹ ಮಂತ್ರಿಗಳು ಏನೋ ಮಾತಾಡ್ಲಿಕ್ಕ ಹೋತ್ರಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕಾರ ನೀವೆಲ್ಲದಿರಿ? ಸಿ ಟಿ ರವಿ ಅವ್ರ ಏನೋ ನಿಮಗ್ ಸೆಷನ್ ಒಳಗ ಹಂಗ ಅಂದ್ರು, ಅವಾಚ್ಯ ಪದ ಬಳಸಿದ್ರು ಅಂತ ಗೊಳೋ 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 ಅಂತ ಅಳಾಕತ್ತಿದ್ರಿ. ಅವ್ರೇನೋ ಒಂದ್ ಪದ ಬಳಸಿದ್ರು ಅಂತ ಹೇಳಿ ದೊಡ್ಡ ಇಶ್ಯೂ ಮಾಡಿ ಪೊಲೀಸರ ಕಡೆ ಸಿ ಟಿ ರವಿ ಅವ್ರನ್ನ ಕಿಡ್ನಾಪ್ ಮಾಡಿಸ್ಬಿಟ್ಟಿದ್ರಿ. ಈಗ ನೀವು ಎಲ್ಲದಿರಿ? ಮಹಿಳಾ ಅಧಿಕಾರಿ ಮ್ಯಾಲ ನಿಮ್ಮ ಶಾಸಕರ ಸುಪುತ್ರ ವೀರ ಧೀರ ಶೂರ ತಮ್ಮ ದರ್ಪ ತೋರಾಕತ್ತಾರ, ಕೆಟ್ಟ ಮಾತಲ್ಲೇ ಪದೇ ಪದೇ ಬೈದಾರ. ಇದಕ್ ನೀವ್ ಏನಂತೀರಿ? ಬ್ಯಾರೇದಕ್ಕೆಲ್ಲ ನಿಮಗ್ ತನಿಖೆನ ಬೇಡ. ಅಂದಾರಂದ್ರ ಅಂದಾರ, ಅವ್ರು ಬಳಸ್ಯಾರಂದ್ರ ಬಳಸ್ಯಾರ, ನಿಂದನೆ ಮಾಡ್ಯಾರಂದ್ರ ನಿಂದನೆ ಮಾಡ್ಯಾರ. ಈಗ ಇದಕ್ಕ ತನಿಖೆ ಮಾಡಿಸ್ತಿರೋ, ತನಿಖೆ ಮಾಡಲ್ದ ಅವ್ರಿಗೆ ಶಿಕ್ಷೆ ಕೊಡ್ತಿರೋ? ಅವತ್ತು ಸುವರ್ಣ ಸೌಧದ ಮುಂದ ತೋರ್ಸಿದ ದರ್ಪ ಲಕ್ಷ್ಮಿ ಅಕ್ಕಾರ ಇಲ್ಲಿ ತೋರಿಸ್ರಿ. ಮಹಿಳಾ ಅಧಿಕಾರಿಗೆ ಬೈದಿರುವ ನಿಮ್ಮ ಶಾಸಕರ ಸುಪುತ್ರನಿಗೆ ಶಿಕ್ಷೆ ಕೊಡ್ರಿ. ನೀವು ಬಂದ ಅವ್ರಲ್ಲ ಅಂದ್ರಿ ಅಂದ್ರ ಮಂದಿ ಸುಮ್ಮಿರಂಗಿಲ್ ನೋಡ್ರಿ. ಇನ್ನ ಸಂಗಮೇಶ್ ಅವರು ಶಾಸಕರು, ಈ ಶಾಸಕರುನು ಹಿಂದ್ ಇವ್ರು ಹಿಸ್ಟ್ರಿ ಬಾಳ ದೊಡ್ಡ ಅದಾವ. ಅರಣ್ಯ ಅಧಿಕಾರಿಗೆ ಎಲ್ಲಾರ ಮುಂದ ಹೆಂಗ್ ಬೇಕ್ ಹಂಗ ಬೈದಿದ್ರು, ತರಾಟೆಗ್ ತಗೊಂಡಿದ್ರು.
ಆಯ್ತು, ಇವತ್ತು ಪೂಜೆ ಮಾಡಿದ್ವಿ, ಮತ್ತೆ ಯಾರು ಅಡ್ಡ ಬರಬಾರ್ದು ಇಲ್ಲಿ. ಅಡ್ಡ ಯಾವನ ಬಂದ್ರೆ ಕೈಯ ಕಾಲ ಕಡಿಸ್ತೀನಿ ಅಷ್ಟೇ. ಇನ್ನು ಒಳ್ಳೆ ಮಾತಲ್ಲಿ ಹೇಳಿದ್ರೆ ಆಗಲ್ಲ ನಿಮಗೆ. ಹಾ, ಇಲ್ಲಿ ದೇವಸ್ಥಾನ ಕೆಲಸ ಸ್ಟಾರ್ಟ್ ಮಾಡ್ತಾರೆ, ಯಾರು ಬರ್ಕೂಡ್ದು ಅಡ್ಡ. ಅವ್ನು ಯಾವ ಫಾರೆಸ್ಟ್ ದಿನೇಶ್ ತಲೆ ಪ್ರತಿಷ್ಠೆ ಮಾತಾಡ್ತಾನಂತಲ್ಲ ಅವನು.
ಸೆಷನ್ ಒಳಗ ಅಂಗಿ ಬಿಚ್ಚಿ ಸ್ಪೀಕರ್ ಮುಂದ ಕೈ ಮಾಡಿ ಮಾತಾಡತ್ತಿದ್ರು. ಅದೇನ್ ಮಾತಾಡತ್ತಿದ್ರು ಅಂದ್ರ ಇವ್ರ ದರ್ಪ ಎಲ್ಲೂ ನಿಂತಿಲ್ಲ. ಅಪ್ಪನ ಶೇರ್ ಅಂದ್ರ ಮಗ ಸವಾ ಶೇರ್ ಅಂತ ಹೇಳಿ ಅಪ್ಪನ್ಕಿನ ಒಂದ್ ಕೈ ಮ್ಯಾಲ್ ಹೋಗ್ಯಾರ. ಅವ್ರ ಅಧಿಕಾರದಾಗ ಇದ್ದಾಗಾರೇ ಮಾಡ್ಯಾರ, ಇವ್ರ ಅಧಿಕಾರದಾಗ ಇಲ್ಲಲ್ದ ಹಿಂಗ ಮಾಡಾಕತ್ತಾರ. ಅಧಿಕಾರಿಗಳಿಗೆ ಮರ್ಯಾದೆ ಇಲ್ಲ ಅನ್ನೋದು ಪ್ರೂವ್ ಆತ್ ನೋಡ್ರಿ ಮತ್ತೊಮ್ಮೆ. ರಕ್ಷಣೆ ಇಲ್ಲ ಅಧಿಕಾರಿಗಳಿಗೆ ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಕೈಲೆ ಅಂತ ಗೊತ್ತಿತ್ತು. ಎಷ್ಟು ಸಾಕ್ಷಿ ಅದಾವ್. ವಾಲ್ಮೀಕಿ ಹಗರಣದಾಗ ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಂಡ್ ಸತ್ರು. ಅಲ್ಲೇ ಗೊತ್ತಾದ್ ನಮಗ ಅಧಿಕಾರಿಗಳು ಸರ್ಕಾರಿ ನೌಕರರಿಗೆ ರಕ್ಷಣೆ ಇಲ್ಲ ಅಂತ. ಪಿ ಎಸ್ ಐ ಪರಶುರಾಮ್ ಸತ್ರು ಆತ್ಮಹತ್ಯೆ ಮಾಡ್ಕೊಂಡು. ಮೊನ್ಮೊನ್ನೆ ಅಷ್ಟ ಗುತ್ತಿಗೆದಾರ ಸಚಿನ್, ನಮ್ಮ ಖರ್ಗೆ ಕಕ್ಕರ ಮಗ ಪ್ರಿಯಾಂಕ್ ಖರ್ಗೆ ಅವ್ರ ಆಪ್ತನ ಹೆಸರು ಬರ್ದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡ್ರು. ಹಿಂಗ ಒಂದಾದ್ಮೇಲೆ ಒಂದ್ ಒಂದಾದ್ಮೇಲೆ ಒಂದ್ ತಿಂಗಳ ಗ್ಯಾಪ್ ಕೊಡಂಗಿಲ್ಲ ನೋಡ್ರಿ. ಅಷ್ಟ್ ಮಂದಿ ಸಾಯಾಕತ್ತಾರ, ಜೀವನ ಜಿಗುಪ್ಸೆ ಬಂದ್. ಅಷ್ಟ್ರ ಮಟ್ಟಿಗೆ ಇವ್ರು ದೌರ್ಜನ್ಯ ನಡೆಸ್ತಿರ್ತಾರ, ಅವ್ರು ಸಾಯ್ತಾರ ಪಾಪ, ಏನ್ ಮಾಡ್ಬೇಕು ಅವ್ರು. ಅದೆಲ್ಲ ನೋಡಿ ರಕ್ಷಣೆ ಇಲ್ಲ ಅನ್ನೋದು ಗೊತ್ತಾಗಿತ್ತು. ಇವತ್ತು ನೋಡಿದ್ರ ಮರ್ಯಾದೆನೂ ಇಲ್ಲ. ಹೆಂಗ್ ಕೊಡ್ತಾರ ಮರ್ಯಾದೆ? ಅಧಿಕಾರಿಗಳನ್ನ ಆ ರೀತಿ ನಡ್ಸ್ಕೊಳಕತ್ತೈತಿ ಕಾಂಗ್ರೆಸ್ ಸರ್ಕಾರ. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರನ್ನ ಸ್ಟೇಜ್ ಮೇಲೆ ಡಿ ಸಿ ಅವ್ರನ್ನ ನೀ ಯಾಕೆ ಇಲ್ಲಿ ಕೂತಿ ಅಂತ ಏಕವಚನದಾಗ ಬೈದು ಮಂದಿ ಮುಂದ ಅವ್ರ ಮರ್ಯಾದೆ ತೆಗ್ದಿದ್ರು.
ಇದು ಡಿ ಸಿನ ಡಿ ಸಿ ನೀವೇ ಇಲ್ಲಿ ಕೂತಿದ್ದೀಯ? ಸ್ವಾಮೀಜಿಗಳ ಪಕ್ಕದಲ್ಲಿ ಕೂತ್ಕೊಂಡಿದ್ದೀಯ. ಹಾ?
ಇನ್ನು ನಮ್ಮ ಸಿ ಎಂ ಹಿಂಗೆ ಅಂತ ಹೇಳಿ ಸಂತೋಷ್ ಲಾಡ್ ಅವರು ಮಹಿಳಾ ಅಧಿಕಾರಿಗೆ ಸಾರ್ವಜನಿಕವಾಗಿ ಏ ಅಮ್ಮ ಏನ್ ಮಾಡಿದಿ ಇದನ್ನ, ಏನಿದು ಅಂತ ಹೇಳಿ ದೊಡ್ಡ ಧ್ವನಿಲೇ ಮಾತಾಡಿದ್ರು.
ಅಷ್ಟನ್ನು ಗೊತ್ತಿಲ್ವಾ ನಿಮಗೆ ಎಷ್ಟಿದೆ ಕಾರ್ಡ್ಸ್ ಅಂತ ನಿಮಗೆ ಒಂದು ತಾಲೂಕಿಗೆ? ನಿನಗೆ ಮನೆ ಕಳಿಸ್ಲೇನಮ್ಮ ನಾನು? ಕಳಿಸ್ಲಾ ಮನೆಗೆ? ಆ ಮನೆ ಕಳಿಸ್ಲಾ ನಿನಗೆ? ಒಂದ್ ತಾಲೂಕ್ನಾಗ ಎಪ್ಪತ್ ಸಾವಿರ ಕಾರ್ಡ್ ಇರಕ್ ಸಾಧ್ಯತೆ ನಮ್ಮ?
ಇನ್ನು ಇದೆಲ್ಲದ್ರ ಬಗ್ಗೆ ಹೋಗಿ ನಮ್ಮ ಪರಮೇಶ್ವರ್ ಸಾಹೇಬ್ರು ಗೃಹ ಮಂತ್ರಿಗಳನ್ನ ಕೇಳಿದ್ರ, ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ನಾ ಮಾಹಿತಿ ತಗೊಂಡ ನಿಮಗ್ ಮಾತಾಡ್ತನು ಅಂತಾರ. ಅವರು ಡೈಲಾಗ್ ಯಾವಾಗ ಚೇಂಜ್ ಮಾಡ್ತಾರಂತ ನಾವಂತ್ರು ಕಾಯಾಕತ್ತೀವಿ ನೋಡ್ರಿ. ಇದೇನು ಇಲ್ರಿ, ಸಿದ್ದರಾಮಯ್ಯ ಸಾಹೇಬ್ರು ಮಾಡ್ತಾರಂತ ಶಾಸಕರು, ಶಾಸಕರು ಮಾಡ್ತಾರಂತ ಅವ್ರ ಮಕ್ಕಳು, ಹಿಂಗ ಒಬ್ರಾದ್ಮೇಲೆ ಒಬ್ರು ದರ್ಪ ತೋರಿಸ್ಕೊತ್ ಹೊಂಟಾರ. ಒಟ್ಟನಾಗ ಕರ್ನಾಟಕ ಮಂದಿ ಕಣ್ಣಾಗ ನಾವು ನಿಮ್ಮನ್ನ ಚಂದಂಗಿ ಆಳ್ತೀವಿ ಅಂತ ಹೇಳಿ ಮಣ್ಣು ಉಗ್ಯಾಕತ್ತಾರ. ಮಹಿಳಾ ಅಧಿಕಾರಿಗೆ ಬೆದರಿಕೆ ಹಾಕಿ ನಾವು ಮಾಡಿದ್ದ ಸರಿ ಐತಿ, ನೀ ಏನ್ ಹೇಳ್ತಿ ಅಂತ ಅವಾಚ್ಯ ಪದಗಳಿಂದ ಮಾತಾಡಿರೋ ಸಂಗಮೇಶ್ ಅವರ ಪುತ್ರ ವೀರ ಧೀರ ಶೂರ ಬಸವೇಶ್ವರ್ ಅವರ ತನಿಖೆ ನಡೆಯಬೇಕು. ಕಾಂಗ್ರೆಸ್ ಸರ್ಕಾರ ಇದಕ್ಕ ಸಮಜಾಯಿಸಿ ಕೊಡಾಕ ಬೇಕು. ಸಿದ್ದರಾಮಯ್ಯ ಸಾಹೇಬ್ರ, ದಯವಿಟ್ಟು ನಿದ್ದಿಯಿಂದ ಹೇಳ್ರಿ, ರಾಜ್ಯದಾಗ ಏನೇನ್ ಆಗತೈತಿ ಅದನ್ನ ಒಂದಿಟ್ಟ ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.